ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಯಶವಂತ್ ಗೌಡ. ನಾವಿವತ್ತಿದ್ದೀವಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಸಂಸ್ಥಾನ ಮಠ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ. ಹಾಗೂ ಇಲ್ಲಿ ಕ್ಷೇತ್ರ ಪಾಲಕನಾಗಿ ಶ್ರೀ ಕಾಲಭೈರೇಶ್ವರ ಸ್ವಾಮಿ ಕೂಡ ಇಲ್ಲಿ ನೆಲೆಸಿದ್ದಾರೆ. ಭಾನುವಾರ, ಗುರುವಾರ, ಅಮಾವಾಸ್ಯೆ, ಹುಣ್ಣಿಮೆಯಂದು ಇಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗುವುದರಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಇಲ್ಲಿ ನೆರೆದಿರುತ್ತಾರೆ ಫ್ರೆಂಡ್ಸ್. ಸುತ್ತಲೂ ದೇವಸ್ಥಾನ ನೋಡಲು ತುಂಬಾ ಆಕರ್ಷಣೀಯವಾಗಿದೆ ಮತ್ತು ತುಂಬಾ ಚೆನ್ನಾಗಿದೆ. ಒಳಗಡೆ ಭೈರವ ಸ್ವಾಮಿಯ ವಿವಿಧ ಅವತಾರಗಳ ಕೆತ್ತನೆಯನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೂ ಭೈರವನ ಸ್ವಾಮಿಯನ್ನು ನೋಡಲು ಎರಡು ಕಣ್ಣು ಸಾಲದು, ಅಷ್ಟು ಚಂದ ರೆಡಿ ಮಾಡಿರ್ತಾರೆ. ಹಾಗೆ ಅವರ ಅರ್ಧಾಂಗಿಯರಾದ ಮಾಳಮ್ಮ ದೇವಿ ಮತ್ತು ಸ್ತಂಭಾಂಬಿಕಾ ದೇವಿಯನ್ನು ಇಲ್ಲಿ ಸ್ಥಾಪನೆ ಮಾಡಲಾಗಿದೆ. ದೇವಸ್ಥಾನದ ಗೋಪುರ ತುಂಬಾನೇ ಚೆನ್ನಾಗಿದೆ ಮತ್ತು ಆಕರ್ಷಣೀಯವಾಗಿದೆ ಫ್ರೆಂಡ್ಸ್. ನಾವು ಸ್ವಾಮೀಜಿಯನ್ನು ನೋಡಿಕೊಂಡು ನಾವು ಊಟಕ್ಕೆ ಹೊರಟು. ಅಲ್ಲಿ ಬಿಸಿ ಊಟದ ವ್ಯವಸ್ಥೆ ಇತ್ತು. ಅನ್ನ, ಸಾಂಬಾರು, ಪಾಯಸ, ರಸಂ ನಾಲ್ಕರ ವ್ಯವಸ್ಥೆ ಇತ್ತು. ತುಂಬಾ ಚೆನ್ನಾಗಿ ನಡೆಸಿಕೊಟ್ರು. ನಾವು ಊಟ ಮುಗಿಸ್ಕೊಂಡು ಹೊರಗಡೆ ಬಂದು ದೇವಸ್ಥಾನ ನೋಡ್ದೋ. ಅಲ್ಲಿ ತುಂಬಾ ಚೆನ್ನಾಗಿತ್ತು. ಸುತ್ತಲೂ ದೇವಸ್ಥಾನ, ಕ್ಲೌಡ್ ಕೂಡ ಅಷ್ಟೇ ಅಟ್ರಾಕ್ಟಿವ್ ಆಗಿತ್ತು. ಅಲ್ಲೇ ವೇವ್ ಸ್ಪಾಟ್ ನೋಡ್ದೋ, ತುಂಬಾ ಚೆನ್ನಾಗಿತ್ತು. ಭೈರವ ಸ್ವಾಮಿಗೆ ಬೂದು ಕುಂಬಳಕಾಯಿ ದೀಪ ಅಂದರೆ ತುಂಬಾ ಶ್ರೇಷ್ಠ. ಅಮಾವಾಸ್ಯೆಯಂದು ಈ ದೀಪ ಹಸಿದ್ರೆ ನೀವು ಅಂದುಕೊಂಡಿದ್ದೆಲ್ಲ ಈಡೇರುತ್ತೆ ಅನ್ನೋದು ಇಲ್ಲಿನ ನಂಬಿಕೆ ಫ್ರೆಂಡ್ಸ್.